ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಮೈಸೂರು ನಗರ ಮೈಸೂರು ರೂರಲ್ ಜಿಲ್ಲೆ ವ್ಯಾಪ್ತಿನಲ್ಲಿ ನನಗಿರುವಂಥ ಮಾಹಿತಿ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಕೇಸ್ ಇದ್ದಾವೆ ಜಿಲ್ಲೆಯಲ್ಲಿ ಇತರ ತಾಲೂಕುಗಳಿದೆ ನಂಜನಗೂಡು ಹದಿನಾಲ್ಕು ಕೇಸ್ಗಳಿದ್ದಾವೆ ರಾಜ್ಯದಲ್ಲಿ ಹದಿನೈದು ಕೇಸ್ಗಳಿವೆ ಒಟ್ಟು ನಲವತ್ತು ನಾಲ್ಕು ಕೇಸ್ಗಳಿದ್ದಾವೆ ಅನ್ನುವಂಥದ್ದು ನನಗಿರುವಂಥ ಮಾಹಿತಿ ನನಗೆ ಒಂದು ಮೂವತ್ತು ಎಫ್ ಐ ಆರ್ ಖಾತೆಗಳು ನಾವು ಲಭ್ಯ ಇದೆ ಎಲ್ಲವೂ ಎಕ್ಸ್ಟಾರ್ಷನ್ ಬ್ಲಾಕ್ಮೇಲ್ ಮೇಲ್ ದೆನ್ ಎದುರಿಸೋದು ಕೊಲೆ ಎದುರಿಸೋದು ಎಕ್ಸ್ಟಾರ್ಕ್ಷನ್ ಬ್ಲಾಕ್ ಮೇಲ್ ಎಲ್ಲ ಭೂ ಭೂ ವಿವಾದಕ್ಕೆ ಸಂಬಂಧಪಟ್ಟಿರುವಂಥವೇ ಯಾವುದೋ ಒಂದು ಜಮೀನ್ಗೆ ಹೋಗೋದು ಅಲ್ಲೊಂದು ಶೆಡ್ ನಿರ್ಮಾಣ ಮಾಡೋದು ನಂದೂತ ದಾಖಲೆ ಸೃಷ್ಟಿ ಮಾಡೋದು ಅದರ ಬೇಸಿದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಸುಳ್ಳು ದಾಖಲೆ ದಾಖಲೆ ಕಂಪ್ಲೇಂಟಾಗಿ ಕೊಡುವಂಥದ್ದು ಫೈನಲ್ ಆಗಿ ಸೆಟಲ್ಮೆಂಟಿಗೆ ಬರುವಂಥ ಒಂದು ವ್ಯವಸ್ಥೆ ಯಾರೋ ಈ ಸ್ನೇಹ ಮೈ ಕೃಷ್ಣ ನೇಯಾಮಯಿ ಕೃಷ್ಣರು ಕಂಡರೆ ಪೊಲೀಸ್ನವರು ಎದುಕೊತಾ ಇರುವಂಥದ್ದು ಸತ್ಯ ನಾನು ಕಂಡಿದ್ದೇನೆ ನನ್ನ ವಿಚಾರದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸುಮಾರು ಒಂದು ನಲವತ್ತೈದು ಜನ ಲೀಗಲ್ ಟೀಮ್ ವಾದಿಯಾಗಿ ಪೊಲೀಸ್ ಕಮಿಷನರ್ಗೆ ಒಂದು ದೂರನ್ನು ಕೊಡ್ತೀವಿ ನಾವು ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯವರ ವಿಚಾರದಲ್ಲಿ ಕೆಲವು ಮೂಢ ಅಫಿಷಿಯಲ್ ಜೊತೆ ಒಂದು ಸಂಬಂಧ ಇದೆ ಇವನೇ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಫೈಲಲ್ಲಿ ಸೇರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಒರಿಜಿನಲ್ ದಾಖಲೆಗಳಿಗೆ ಒಂದಷ್ಟು ದಾಖಲೆಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ ಅವೆಲ್ಲ ಅದರಲ್ಲಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟು ಫೇಕ್ ಡಾಕ್ಯುಮೆಂಟ್ಸ್ಗಳಿವೆ ಇವನೇ ಕ್ರಿಯೇಟ್ ಮಾಡಿ ತೆಗೆದುಕೊಂಡು ಹೋಗಿರುವ ಒಂದು ದಾಖಲೆ ಆ ದಾಖಲೆಗಳನ್ನು ರೆಫರ್ ಮಾಡಿ ನಾವು ಮೂಡೋದಲ್ಲಿ ಕೇಳಿದ್ರೆ ಆ ದಾಖಲೆಗಳಿಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಪೊಲೀಸ್ ಐ ಪಿ ಎಸ್ ಆಫೀಸರ್ಸ್ ಹತ್ರನೇ ವಸೂಲಿ ಮಾಡಿದ್ದಾನೆ ಇವ ಪೊಲೀಸ್ನವರಲ್ಲಿ ಎರಡೆರಡು ಮೂರು ಮೂರು ಬಣ ಇದೆ ಪೊಲೀಸ್ ಡಿ ಸಿ ಪಿ ವಿರುದ್ಧ ಕಂಪ್ಲೇಂಟ್ ಕೊಟ್ರಿ ಎಸ್ ಪಿ ಕಮಿಷನರ್ ಸಪೋರ್ಟ್ ಮಾಡ್ತಾರೆ ಆ ಆ ಥರ ಒಂದೇ ಉದಾಹರಣೆನ ಕಮಿಷನರ್ ವಿರುದ್ಧ ಸಪೋರ್ಟ್ ಕಂಪ್ಲೇಂಟ್ ಕೊಟ್ಟರೆ ಇವ ಡಿ ಸಿ ಪಿಗಳೇ ಸಪೋರ್ಟ್ ಮಾಡ್ತಾರೆ ಇವನಿಗೆ ಒಂದು ಅಷ್ಟು ಮಾಹಿತಿಯನ್ನು ಇವನು ಕೊಡ್ತಾರೆ ಈ ಥರ ಒಂದು ವ್ಯವಸ್ಥೆನ ಮೈಸೂರಲ್ಲಿ ಸೃಷ್ಟಿ ಮಾಡ್ತೇನೆ ಜೈಲಲ್ಲಿದ್ದ ಇವ ಸುಮಾರು ಆರು ತಿಂಗಳು ಜೈಲಲ್ಲಿ ಇದ್ದ ಏನಕ್ಕಿದ್ದ ಅನ್ನುವಂಥದ್ದು ಹೇಳ್ಬೇಕು ಪಾಪ ಭಾಳ ಸಾವಸ್ತಾನು ಭಾಳ ಜಂಟ್ಲ್ಮೆನ್ ಥರ ಕಾಣ್ತಾ ಇದ್ದಾನೆ ಏನೇ ಮುಖದಲ್ಲಿ ಹಂಗೆ ಇಲ್ವೇ ಇಲ್ಲ ರೀ ರೀತಿಯಲ್ಲಿ ರೀತಿನಲ್ಲಿ ಬಿಂಬಿಸುವಂಥದ್ದು ನಾವು ಕಾಣ್ತಾ ಇದ್ವಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವ್ರು ಹೊಡೆಯಕ್ಕೆ ಹೋದ್ರು ಹೊಡೆಯೋ ಸಮಯ ಪರವಾಗಿಲ್ಲ ಅಂತ ಒಂದು ಏಟ್ ಹೊಡೆದ್ರೆ ಇನ್ನೊಂದು ಏಟ್ ಹೊಡಿರಿ ಅಂತ ಆ ಥರ ವ್ಯವಸ್ಥೆ ಇರುವಂಥ ವ್ಯಕ್ತಿ ಇಂಥ ವ್ಯಕ್ತಿಗಳ ದೂರನ್ನು రాజ్యపాల్ పరిగణి సీఎం ఎంత పాసి